50 ವರ್ಷದಿಂದ ಅವರ ಮನೆತನ ಕಾಂಗ್ರೆಸ್ ಪಕ್ಷದಿಂದ ಸಾರ್ವಜನಿಕರ ಸರ್ವ ಜಾತಿ ಜನಾಂಗದವರನ್ನ ಕಟ್ಕೊಂಡು ಈ ಪಕ್ಷ, ಅವರು ಎಸ್.ಆರ್. ಕಾಶಪ್ಪನವರು 13 ಬೇರೆ ಶಾಸಕರಾಗಿ, ಮಿನಿಸ್ಟರಾಗಿ ಮತ್ತು ಈ ಒಂದು ಉತ್ತರ ಕರ್ನಾಟಕಕ್ಕೆ ತಾವು ಹೆಸರುವಾಸಿಯಾಗಿ ಸಾಕಷ್ಟು ಕೆಲಸಗಳನ್ನು ಮಾಡಿ, ಆ ಒಂದು ಉದ್ದೇಶದಿಂದ ಮತ್ತು ನೆಕ್ಸ್ಟ್ ಅವರು ತೀರ್ಕೊಂಡ ನಂತರ ಗೌರಮ್ಮ ಕಾಶಪ್ಪನವರು ಸಹ ಶಾಸಕರಾಗಿ ಅವರು ಸಾಕಷ್ಟು ಎಲ್ಲ ಸರ್ವ ಜನಾಂಗದವರ ಕೆಲಸವನ್ನು ಮಾಡ್ಕೊಂತ ಬಂದಿದ್ದಾರೆ. ಮತ್ತು ಜಿಲ್ಲಾ ಪರಿಷತ್ ಅವರು ವೀಣಾ ಕಾಶಪ್ಪನವರು, ಅಂದ್ರೆ ವಿಜಯಾನಂದ ಕಾಶಪ್ಪನವರ ಧರ್ಮಪತ್ನಿಯಾದಂಥ ವೀಣಾ ಕಾಶಪ್ಪನವರು ಈ ಒಂದು ಸಮಾಜಕ್ಕೆ ಅವರು ಜೆಡ್ಪಿಯಲ್ಲಿ ಅಧ್ಯಕ್ಷರಾಗಿ, ಬಾಗಲಕೋಟೆ ಜೆಡ್ಪಿ ಅಧ್ಯಕ್ಷರಾಗಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಮತ್ತು ಈ ಹಿಂದೆ ಹಿಂದಿನ ಚುನಾವಣೆಯಲ್ಲಿ ಎಂಪಿ ಎಲೆಕ್ಷನ್ ನಿಂತು ಅಖಂಡ ಉತ್ತರ ಕರ್ನಾಟಕದಲ್ಲಿ ಬಾಗಲಕೋಟೆ ಜಿಲ್ಲಾ ಅಖಂಡ ಎಲ್ಲ ಕಾರ್ಯಕರ್ತರ ಕೆಲಸ ಇವತ್ತಿಗೂ ಮಾಡ್ತಾ ಇದ್ದಾರೆ ಅವರು. ಮತ್ತು ಯಾಕೆ ಒಂದು ನಾವು ವಿಜಯಾನಂದ ಕಾಶಪ್ಪನವ್ರು ಕೊಡು ಅಂತ ಹೇಳ್ತೀವಿ ಅಂದ್ರೆ, ಒಂದು ಸರ್ವ ಜಾತಿ, ಸರ್ವ ಜನಾಂಗ ಮತ್ತು ಇದೇ ಉದಾಹರಣೆ ಎಸ್.ಆರ್. ಕಾಶಪ್ಪನವರು ಬಿಜಾಪುರ ಜಿಲ್ಲೆಯಲ್ಲಿ ನಮ್ಮ ಉತ್ತರ ಕರ್ನಾಟಕದಾಗ ನೀರಿನ ಅಭಾವ ಇದ್ದು ಹೊತ್ತಿನಾಗ ಒಂದು ಗೇಟ್ ತೆಗೆದು ನೀರು ಬಿಟ್ಟು ಎಲ್ಲರಿಗೆ ನೀರು ಕುಡಿಸಿದಂತ ಕಾಶಪ್ಪನವರ ಮನೆತನ ಇದು. ಅವರ ಮಗನಾದಂಥ ವಿಜಯಾನಂದ ಕಾಶಪ್ಪನವರಿಗೆ, ವಿಜಯಾನಂದ ಕಾಶಪ್ಪನವರು ಸರ್ವ ಜಾತಿ ಅಂದ್ರೆ ಉದಾಹರಣೆ ಮೊನ್ನೆ ಇಲ್ಲೇ ಹುನಗುಂದದಿಂದ ಬಿಜಾಪುರ ಮಠ, ಇಳಕಲ್ನಿಂದ ಬಿಜಾಪುರ ಮಠ ಪಾದಯಾತ್ರೆ ಮಾಡಿ ಮುಸ್ಲಿಂ ಜನಾಂಗದ ಸಹ ಸತಿ ಅವ್ರ ಜೊತೆನೂ ಪಾದಯಾತ್ರೆ ಮಾಡಿದ್ರು. ಉಳಿದ ಯಾವೇ ಒಂದು ಜನಾಂಗದವರು ಹೋರಾಟದಲ್ಲಿ ಪಾಲ್ಗೊಳ್ತಾ ಮತ್ತು ನಮ್ಮ ಒಂದು ಜಾತಿ ಪಂಚಮಸಾಲಿ ಜಾತಿ, ಪಂಚಮಸಾಲಿ ಜಾತಿ ಸಲುವಾಗಿ ಕೂಡಲ ಸಂಗಮದಿಂದ 720 ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಒಂದು ತಿಂಗಳಾನುಗಟ್ಟಲೆ ಎಲ್ಲ ಪಾದಯಾತ್ರೆಯಲ್ಲಿ ಹಳ್ಳಿ ಹಳ್ಳಿಗೆ ಮತ್ತು ತಾಲೂಕು ಮಟ್ಟ ಎಲ್ಲ ಮಾಡಿ ಬೆಂಗಳೂರು ತಲುಪಿ ಸಾಕಷ್ಟು ಬಿಜೆಪಿ ಸರ್ಕಾರ ಇತ್ತವಾಗ ಸಾಕಷ್ಟು ಕಷ್ಟಗಳನ್ನು ಕೊಟ್ಟರು ಈ ಪಾದಯಾತ್ರೆ ನಿಲ್ಲಿಸ್ಬೇಕಂತ ಹೇಳಿ. ಅಂತ ಕಷ್ಟಗಳಲ್ಲಿ ಹೋರಾಡಿ ಸಮಾಜಕ್ಕೂ 2A ಮೀಸಲಾತಿ ಸಲುವಾಗಿ ಸಾಕಷ್ಟು ಪ್ರಯತ್ನ ಮಾಡಿದಂಥ ಒಬ್ಬ ವ್ಯಕ್ತಿ. ಮತ್ತು ಇಲ್ಲಿ ನಮ್ಮ ತಾಲೂಕಿನಲ್ಲಿ ಎಲ್ಲ ಜನಾಂಗಕ್ಕೂ ಸಭಾಭವನ, ಮಂಗಲ ಭವನ ಎಲ್ಲವುಗಳನ್ನು.
ಅವಕಾಶ ಮಾಡಿದಂಥ ವ್ಯಕ್ತಿ. ಇನ್ನೂ ನಮ್ಮ ಉತ್ತರ ಕರ್ನಾಟಕದಲ್ಲಿ ಮತ್ತು ಅಖಂಡ ಕರ್ನಾಟಕದಲ್ಲಿ ನಮ್ಮ ಒಂದು ಪಂಚಮಸಾಲಿ ಜಾತಿಯ ಜನಾಂಗಗಳನ್ನು ಕೂಡಿಸಿ, 10 ಲಕ್ಷ ಗಂಟೆ ಜನಾಂಗಗಳನ್ನು ಕೂಡಿಸಿ, ಇದೇ ಬೆಂಗಳೂರಿನಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗಲೂ ಸಹಿತ ಅವ್ರ ಜೋಡಿ ಇವತ್ತು ಹೋರಾಡಿ, ಇದೇ ಬೆಂಗಳೂರಿನಲ್ಲಿ 10 ಲಕ್ಷ ಜನ ಕೂಡಿಸಿ ನಮ್ಮ 2A ಮೀಸಲಾತಿ ಕೇಳಿದಂತ ಇದು ಈ ಉತ್ತರ ಕರ್ನಾಟಕದ ಗಂಡು ಅಂದ್ರೆ ಏನು ತಪ್ಪಾಗಕ್ಕಿಲ್ಲ. ಅಂತ ವ್ಯಕ್ತಿಗೆ ನೀವು ಮಂತ್ರಿಗಿರಿ ಕೊಟ್ಟರೆ ಈ ಒಂದು ನಮ್ಮ ಉತ್ತರ ಕರ್ನಾಟಕ ಸಾಕಷ್ಟು ಬೆಳವಣಿಗೆ ಆಗುತ್ತೆ. ಯುವ ನಾಯಕ ಅದನ. ಅದಕ್ಕೆ ತಮ್ಮಲ್ಲಿ ನಾನು ಸಿಎಂ ಅವರಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ನಮ್ಮ ಪಾರ್ಟಿ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ ಮತ್ತು ನಮ್ಮ ಹೈಕಮಾಂಡಿಗೆ ನಾನು ಇವು ನಮ್ಮ ಹುನಗುಂದ ತಾಲೂಕಿನ ವತಿಯಿಂದ, ಸರ್ವ ಜನಾಂಗದ ವತಿಯಿಂದ ಅವರಿಗೆ ನಾವು ಕೈ ಮುಗಿದು ಕೇಳ್ತೀವಿ, ನಮಗೆ ಮಂತ್ರಿಗಿರಿ ಕೊಡ್ರಿ ಅಂತೇಳಿ. ಇಲ್ಲ ಅಂದರೆ ನಾವು ನಮ್ಮ ಸರ್ವ ಜಾತಿ ಜನಾಂಗದವರು ಹೋರಾಟವನ್ನು ಮಾಡಲು ಸಹ ಸಿದ್ಧರಿದ್ದೇವೆ.
2028ರಲ್ಲಿ ಮತ್ತೆಲ್ಲ ಯುವಕರು ಒಗ್ಗಟ್ಟಾಗಿ ಪಕ್ಷ ಸಂಘಟನೆ ಮಾಡಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಶಕ್ತಿ ಅವ್ರ ಹತ್ರ ಐತೆ. ಎಲ್ಲ ಟೋಟ್ಲಿ ಒಂದು ಆಯ್ಕೊಂಡ್ರಪ್ಪ ಅಂದ್ರೆ ಕಾಶಪ್ಪ ಸಚಿವ ಸ್ಥಾನ ಕೊಟ್ಟರು ಪಕ್ಷ ಸಂಘಟನೆ ಆಗುತ್ತೆ.
ನಾವೆಲ್ಲ ಹುನಗುಂದ ತಾಲೂಕಿನ ಸರ್ವ ಸಮಾಜದ ಮುಖಂಡರುಗಳು ವಿನಂತಿಸಿಕೊಳ್ಳುವುದೇನೆಂದ್ರೆ, ದಿಟ್ಟ ನಾಯಕ ಮತ್ತು ಹೋರಾಟಗಾರರು, ಸರ್ವ ಸಮಾಜದ ಬಗ್ಗೆ ಅಪಾರವಾದಂಥ ವಿಶ್ವಾಸ ನಂಬಿಕೆಯನ್ನು ಇಟ್ಟಂಥವರು, ಈ ಕ್ಷೇತ್ರಕ್ಕೆ ಹನಿ ನೀರಾವರಿ ಅಂತ ಯೋಜನೆಯನ್ನು ತಂದು ಈ ಕ್ಷೇತ್ರವನ್ನು, ಅತಿ ಹಿಂದುಳಿದಂಥ ಪ್ರದೇಶವನ್ನು ಅಭಿವೃದ್ಧಿ ಮಾಡುವಲ್ಲಿ ಅವರು ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಅದರ ಜೊತೆಗೆ ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಜನಾಂಗದ ಅಪಾರವಾದಂಥ ಕಾಳಜಿ ಮತ್ತು ಅವ್ರ ಮೇಲೆ ಇರುವಂಥ ಪ್ರೀತಿ ಗೌರವವನ್ನು ಇಟ್ಟುಕೊಂಡು ಅತಿ ಹೆಚ್ಚು ಕ್ಷೇತ್ರದಲ್ಲೇ, ನಮ್ಮ ಏನು ಬಾಗಲಕೋಟೆ ಮತಕ್ಷೇತ್ರದಲ್ಲಿ ಹೆಚ್ಚು ಹೆಚ್ಚು ಅಂತರದ ಮತಗಳಿಂದ ಗೆದ್ದಂಥ ಮಹಾನಾಯಕರು. ಕಾರಣ ಅವರಲ್ಲಿ ಒಂದು ಕೆಚ್ಚೆದೆ ಇದೆ, ಈ ಕ್ಷೇತ್ರಕ್ಕೆ ಏನಾದರೂ ಒಂದು ಅಭಿವೃದ್ಧಿ ಮಾಡಬೇಕು, ನಾನು ಒಂದು ಮಾದರಿ ಕ್ಷೇತ್ರವನ್ನು ಮಾಡಬೇಕು, ನನಗೆ ಸಂಗಮನಾಥ ಆಶೀರ್ವಾದ ಮಾಡಿದರೆ, ನಾನೇನಾದರೂ ಮಂತ್ರಿ ಆದರೆ ಈ ಕ್ಷೇತ್ರಕ್ಕೆ ಹೊಸ ಒಂದು ದಿಕ್ಸೂಚಿಯನ್ನು ತರ್ತೀನಂತ ಭಾಳ ಒಂದು ಆಶಯವನ್ನು ಇಟ್ಕೊಂಡಾರ. ಸನ್ಮಾನ್ಯ ಖರ್ಗೆಜಿಯವರಲ್ಲಿ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಯಲ್ಲಿ ಡಿ.ಕೆ. ಶಿವಕುಮಾರ್ ಅವರಲ್ಲಿ ನಾವು ವಿನಂತಿಸಿಕೊಳ್ಳುವುದೇನೆಂದರೆ, ಜಾತ್ಯತೀತ ನಾಯಕ ಮತ್ತು ನೇರ ಮತ್ತು ದಿಟ್ಟ. ಇವತ್ತು ಯಾವುದಾದರೂ ಪ್ರತಿ ಸ್ಪರ್ಧೆಗೆ ಉತ್ತರ ಕೊಡುವ ಏಕೈಕ ನಾಯಕ ಉತ್ತರ ಕರ್ನಾಟಕದಲ್ಲಿ ಯಾರಾದರೂ ಇದ್ದರೆ ಅದು ವಿಜಯಾನಂದ ಕಾಶಪ್ಪನವರು ಅಂತ ನಾವು ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ.
ಮಾನ್ಯ ಹಿರಿಯ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ನಮ್ಮ ಹುನಗುಂದ ಮತಕ್ಷೇತ್ರದ ಅಭಿವೃದ್ಧಿಗಾಗಿ ಸಾಕಷ್ಟು ಎಸ್.ಆರ್. ಕಂಠಿಯವರಾದಂಥ ಮುಖ್ಯಮಂತ್ರಿಗಳಾಗಿದ್ದಾರೆ, ನಾಗರಾಜ್ ಅವರಾಗಿದ್ದಾರೆ, ಹಲವಾರು ನಾಯಕರುಗಳು ಈ ಕ್ಷೇತ್ರಕ್ಕೆ ಒಂದು ವರದಾನವಾಗಿ ಬಂದಂಥ ಮಂತ್ರಿ ಸ್ಥಾನ. ತದನಂತರ ಈಗ ಸುಮಾರು ವರ್ಷಗಳಿಂದ ಇಲ್ಲಿ ಯಾವುದೇ ರೀತಿ ಅಧಿಕಾರ ಸಿಕ್ಕಿಲ್ಲ. ನಾವೇನು ಸನ್ಮಾನ್ಯ ಮುಖ್ಯಮಂತ್ರಿಯವರನ್ನು ವಿನಂತಿಸಿಕೊಳ್ಳುವುದೇನೆಂದ್ರೆ, ಅವರಿಗೆ ನೀವು ಮಂತ್ರಿ ಸ್ಥಾನ ಕಡ್ಡಾಯವಾಗಿ ಕೊಡಬೇಕಂತ ಅವರಲ್ಲಿ ನಾವು ವಿನಂತಿಸ್ಕೊಳ್ತೀವಿ. ನಾವೇನಾದರೂ ಇದರಲ್ಲಿ ತಾರತಮ್ಯತೆ ಮತ್ತು ಏನಾದರೂ ಅವರು ಕೇವಲ ಲಿಂಗಾಯತ ವ್ಯಕ್ತಿ ಅಲ್ಲ, ಸರ್ವ ಸಮಾಜದ ನಾಯಕರು ವಿಜಯಾನಂದ ಕಾಶಪ್ಪನವರಂದ್ರೆ ಸರ್ವ ಜನಾಂಗ, ಸರ್ವ ಧರ್ಮದ ಏನು ಸರ್ವ ಧರ್ಮ ಗುರುಗಳನ್ನು ಕೂಡ ಅವರು ಪೂಜಿಸುವಂತ ಮಹಾನಾಯಕರು. ಬಸವ ತತ್ವದ ಆಧಾರದ ಮೇಲೆ ಅವರು ರಾಜಕಾರಣ ಮಾಡ್ತಾರೆ. ಅವರಿಗೆ ದಯವಿಟ್ಟು ಮಾನ್ಯ ಹೈಕಮಾಂಡ್ ಹೆಚ್ಚು ಗಮನಕ್ಕೆ ತೆಗೆದುಕೊಂಡು ಅವರ ಮಂತ್ರಿ ಸ್ಥಾನ ಕೊಡಬೇಕಂತ ತಮ್ಮ ಮೂಲಕ ಎಲ್ಲ ಹುನಗುಂದು ಹಿರಿಯರ ಮೂಲಕ ನಾವು ಸನ್ಮಾನ್ಯ ಮುಖ್ಯಮಂತ್ರಿಯವರು ಖರ್ಗೆಜಿಯವರ ಹತ್ರ, ಡಿ.ಕೆ. ಶಿವಕುಮಾರ್ ಅವರ ಹತ್ರ ನಾವು ವಿನಂತಿಪೂರ್ವಕವಾಗಿ ಕೈ ಮುಗಿದು ಕೇಳಿಕೊಳ್ಳುತ್ತೇವೆ.